Anu.
Hi guys, welcome back to my channel Sangeetha Sridhar Vlogs. ಇವಾಗ ಸೊ ಇವತ್ತು ಒಂದು ಡೈಲಿ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಮುಂದೆ ಒಂದು ಆರು ಆರೂವರೆ ಅಷ್ಟರಲ್ಲಿ ಎದ್ದೇಳಲೇಬೇಕು. ಸೊ ಅವತ್ತು ಎಲ್ಲ ಬೆಳಗ್ಗೆ ಕೆಲಸಗಳೆಲ್ಲ ಮುಗಿಸಿ ಕಾಫಿ, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯೋದು ರೆಗ್ಯುಲರ್ ಏನು ಅಭ್ಯಾಸ ಬೇಕೇ ಬೇಕು ಅಂತ ಏನಿಲ್ಲ. ಬಟ್ ಆವಾಗವಾಗ ಒಂದು ಎರಡು ದಿನ ಅಥವಾ ಮೂರು ದಿನಕ್ಕೊಂದ್ಸರಿ ಇರಬೇಕು, ಏನೋ ಒಂಥರ ಮೈಂಡ್ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಸೊ ಕಾಫಿ ಕುಡಿದೆ. ಅದಾದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಸೊ ನಾನು ಬೆಳಗ್ಗೆ ಏಳುವರೆ ಅಷ್ಟರಲ್ಲಿ ಮನೆಯಿಂದ ಹೊರಟ್ಬಿಡ್ಬೇಕು, ಡ್ಯೂಟಿಗೆ ಹೋಗೋದು. ಸೊ ಅದಕ್ಕೋಸ್ಕರ ಬ್ಯಾ ಬಸ್ ಕ್ಯಾಚ್ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ಅವತ್ತು ನಮ್ಮ ಮನೆಯವರು ಕೂಡ ಅವತ್ತು ಹೊರಗಡೆ ಇದ್ದರು. ಸೊ ಆವಾಗ ನಾನು ಆಟೋದಲ್ಲೇ ಹೋಗಬೇಕಾಗಿತ್ತು. ಸೊ ಆಟೋ ಬುಕ್ ಮಾಡ್ಕೊಂಡು ಬೆಳಗ್ಗೆನೇ ನಾನು ಸ್ಟಾಪ್ ಹತ್ರ ಹೋಗಬೇಕಾಗಿತ್ತು. ಸೊ ಆಟೋದವರು ಬೇಗನೆ ಇನ್ ಟೈಮ್ಗೆ ಬರೋಕ್ಕೆ ಹೇಳಿರ್ತೀನಲ್ವ. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಬಸ್ ಕ್ಯಾಚ್ ಮಾಡಿಕೊಂಡು ನಾನು ಕಾಲೇಜ್ಗೆ ಹೋಗಬೇಕು. ಸೊ ಅದೊಂದು ಆ ಬಸ್ ಮಿಸ್ ಆಗೋದ್ರೆ ನೆಕ್ಸ್ಟ್ ಇನ್ನು ಮಿಕ್ಕಿದ ಬಸ್ಗಳೆಲ್ಲ ನಿಂತ್ಕೊಂಡು ಸ್ಟ್ಯಾಂಡಿಂಗಲ್ಲೇ ಹೋಗಬೇಕು. ಸೊ ಆ ಥರ ಪರಿಸ್ಥಿತಿ. ಸೊ ಅದಕ್ಕೋಸ್ಕರ ನಾನು ಸುಮ್ಮನೆ ಏನಕ್ಕೆ ನಿಂತ್ಕೊಂಡು ಹೋಗೋದು, ಎಮರ್ಜೆನ್ಸಿ ಇದೆ ಏನಾದರೂ ಲೇಟ್ ಆದರೆ ಪರವಾಗಿಲ್ಲ, ಬಟ್ ಯಾವಾಗಲೂ ಅದೇ ಥರ ಏನು ಬರೋಣ ಅಂತ ನಾನು ಬೆಳಗ್ಗೆ ಬೇಗನೆ ಹೋಗ್ಬಿಡ್ತೀನಿ. ಏಳು ಮುಕ್ಕಾಲ್ಗೊಂದು ಬಸ್ ಇದೆ, ಅದೇ ಬಸ್ಗೆ ಹೋಗ್ಬಿಡ್ತೀನಿ. ನೆಕ್ಸ್ಟ್ ಕಾಲೇಜಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ನಮ್ಮದೇನಿದೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಇದು ರಿಟರ್ನ್ ಆಗ್ತಾ ಇರೋವಂಥ ಒಂದು ವಿಡಿಯೋ ಅಂತ ಹೇಳ್ಬೋದು. ವಾಪಸ್ ಅಲ್ಲಿಂದ ಮೈಸೂರಿಗೆ ಬರ್ತಾ ಇರೋವಂಥದ್ದು ನೋಡಿ. ಇಷ್ಟು ಓಡಾಡಿದ್ರೇ ನಮ್ಮ ಜೀವನ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಾವು ರಿಸ್ಕ್ ತಗೊಳ್ಳಿಲ್ಲ ಅಂತಂದರೆ ನಮಗೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ನೋಡಿ, ಮತ್ತೆ ಅಲ್ಲಿಂದ ಮನೆಗೆ ಆಟೋ, ಮನೇಲಿ ಯಾರಾದರೂ ಇದ್ದರೆ ಪಿಕಪ್ ಮಾಡಿಬಿಡ್ತಾರೆ. ಒಂದೊಂದು ಸರಿ ಈ ಥರ ರೇರ್ ಕೇಸಸ್ಸು ಯಾರೂ ಇಲ್ಲ ಡ್ರಾಪ್ ಮಾಡೋಕ್ಕೆ ಅಂತಂದರೆ ಅವಾಗ ಆಟೋದಲ್ಲಿ ಓಲಾ ಬುಕ್ ಮಾಡಿಕೊಂಡು ಹೋಗ್ಬಿಡ್ತೀನಿ. ಸೊ ನೋಡಿ, ಅಲ್ಲಿಂದ ಹತ್ತಿರನೇ ಆದ್ರೂ ಬಟ್ ನಮ್ಮದು ಸ್ವಲ್ಪ ರಿಂಗ್ ರೋಡಿಂದ ಆ ಕಡೆ ಇರೋದ್ರಿಂದ ಆಟೋದಲ್ಲಿ ಹೋಗಲೇಬೇಕಾಗುತ್ತೆ. ಬಸ್ ಫೆಸಿಲಿಟೀಸ್ ಸ್ವಲ್ಪ
ಕಾರ್ ಚೆನ್ನಾಗಿ.
ಅದಕ್ಕೋಸ್ಕರ ಅವತ್ತು ಹೋದೆ. ಸೊ ಅವತ್ತು ಹೋಗ್ತಾನೆ ನಾನು ಚಿಕನ್ ತೊಗೊಂಡು ಹೋಗ್ಬಿಟ್ಟಿದ್ದೆ. ಏನಕ್ಕೆ ಅಂತಂದರೆ ಅವತ್ತು ಏನಾದರೂ ಚಿಕನ್ ಬಿಸ್ನೆಸ್ ತುಂಬ ದಿನ ಆಗಿತ್ತು ಅಂತ ಅಂದ್ಬಿಟ್ಟು. ನೋಡಿ, ಚಿಕನ್ ಹಾಫ್ ಕೆ ಜಿ ತಂದಿದ್ದೆ, ಸಾಕಾಗಿತ್ತು. ಒಂದು ಇಬ್ಬರು ಮೂರು ಜನಕ್ಕೆ ಸಾಕು, ನಮಗೇನು ಅಷ್ಟೊಂದೇ ಬೇಕು ಅಂತ ಏನಿಲ್ಲ. ಸೊ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಗರಂ ಮಸಾಲ, ನಿಂಬೆಹಣ್ಣು ಆ್ಯಸ್ ಯೂಶ್ವಲ್ ಬರೀ ಇಷ್ಟೇ ಕೆಲವು ಐಟಮ್ಸ್ಗಳು. ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಗ್ಗರಣೆಗೆ ತುಪ್ಪ ಮತ್ತು ಎಣ್ಣೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸಿಂದಲೇ ನಾವು ಮಾಡ್ಬೋದು. ಇಲ್ಲಿ ಏನೂ ರುಬ್ಬ ಐಟಮ್ಸ್ಗಳೇನೂ ಇಲ್ಲ, ಪೌಡರ್ಸ್ಗಳು ಜಾಸ್ತಿ ಏನೂ ಯೂಸ್ ಮಾಡ್ತಾಯಿಲ್ಲ. ಸೊ ಈ ಥರ ಇದಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿ ಒಂದೇ ಇಲ್ಲಿ ಖಾರಕ್ಕೆ ಯೂಸ್ ಮಾಡ್ತಾ ಇರೋದು. ಸೊ ಇದು ಇನ್ಸ್ಟೆಂಟಾಗಿ ಬೇಗ ಆಗೋವಂಥದ್ದು ಮತ್ತು ಟೇಸ್ಟು ಮೈಲ್ಡಾಗಿರುತ್ತೆ. ಸೊ ನಾವು ಅಡುಗೆ ಶುರು ಮಾಡೋಕ್ಕಿಂತ ಮುಂಚೆ ನಾವು ಅಕ್ಕಿ ನೆನೆಸಿಟ್ಕೊಬಿಟ್ರೆ ಇನ್ನೂ ಈಸಿಯಾಗಿ ಬೇಗ ಮಾಡ್ಕೋಬೋದು. ಏನು ಕಟ್ ಮಾಡೋ ಥರದ್ದು ಆ ಥರ ಏನೂ ಇಲ್ಲ. ಮತ್ತು ನೀರು ಅಷ್ಟೇ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ರೆ ಬೇಗ ಮುಗ್ದೋಗ್ಬಿಡುತ್ತೆ ಅಡುಗೆ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ಸೊ ಇವತ್ತು ಒಂದು ಚಿಕನ್ ರೆಸಿಪಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ದೊನ್ನೆ ಬಿರಿಯಾನಿ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಪ್ರೊಸೀಜರ್ ಹಿಡಿಯುತ್ತೆ. ಅದನ್ನೆಲ್ಲ ರುಬ್ಬಿ, ಅಂದರೆ ಮಸಾಲೆ ಎಲ್ಲ ಹುರಿದು ರುಬ್ಬಿ ಎಲ್ಲ ಮಾಡಿ ಮಾಡಬೇಕು. ಸೊ ಇನ್ಸ್ಟೆಂಟ್ ಆಗಿ ನಾವು ಚಿಕನ್ ಬಿರಿಯಾನಿ ಮಾಡೋಕ್ಕಾಗಲ್ವಾ ಅಂತಂದರೆ ಚಿಕನ್ ಗೀ ರೈಸ್ ಅಂತ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಹೇಗಾಗುತ್ತೆ ಅಂತ ನೋಡೋಣ. ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮೊದಲೊಂದ್ಸರಿ ಮಾಡಿದ್ದೆ. ಸೊ ನಿಮಗೆ ತೋರಿಸ್ತಾ ಇರೋದು ಇದೆ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಬನ್ನಿ ಹೇಗಾಗುತ್ತೆ ಅಂತ ನೋಡೋಣ. Let's welcome back. ಹಾಂ ನೋಡಿ, ಈ ರೆಸಿಪಿನ ಎಲ್ಲ ಒಂದು ಬ್ಯಾಚುಲರ್ಸ್ ಎಲ್ಲ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಬಿರಿಯಾನಿ ಅಂದ ತಕ್ಷಣ ಎಲ್ಲನೂ ರುಬ್ಲೇಬೇಕು ಆ ಥರ ಏನಿಲ್ಲ. ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇದ್ರೆ ಸಾಕು. ಇದು ಇನ್ಸ್ಟೆಂಟ್ ಆಗಿ ಮಾಡ್ಕೋಬೋದು. ವಿತೌಟ್ ಟೊಮೊಟೊ ಯೂಸ್ ಮಾ you tomato ಇಲ್ಲ ಅಂದ್ರೂ ಓಕೆ ಮಾಡ್ಬೋದು. ಸೇಮ್ ಗೀ ರೈಸ್ ಹೇಗಿರುತ್ತೆ ಅದೇ ಥರನೇ ಚಿಕನ್ ಆ್ಯಡ್ ಮಾಡ್ತೀವಿ. ಮತ್ತೆ ಸ್ವಲ್ಪ ಚಿಕನ್ ಆ್ಯಡ್ ಮಾಡ್ತೀವಿ ಅಂದರೆ ಸ್ವಲ್ಪ ಪುದೀನ ಅದೆಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ರುಬ್ಬ ಅಂತದ್ದೇನು ನೆಸೆಸಿಟಿ ಇಲ್ಲ. ಸೊ ಇಲ್ಲಿ ಬಿಸಿನೀರು ರೆಡಿಯಾಗಿದೆ, ಅಕ್ಕಿನ ನೆನೆಸಿಟ್ಟಿದ್ದೀವಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿ ಇದೆ, ನೋಡಿದ್ರಿ ಅಲ್ವಾ ಇಂಗ್ರೀಡಿಯೆಂಟ್ಸ್ನ. ಸೊ ಈಗ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ ರೀತಿ ಚಿಕನ್ನ ಒಂದು ಗೀ ರೈಸ್ನ ಮಾಡೋದು ಅಂತ ನೋಡಿ. ಚಿಕನ್ ಗೀ ರೈಸ್ಗೆ ಹೇಳ್ದಂಗೆ ಚಿಕನ್ನು ಇಲ್ಲಿ ಹಾಫ್ ಕೆ ಜಿ ಇದೆ ಚಿಕನ್ನು. ಬರೀ ಇದು ಒಂದು ಮೂರು ಜನಕ್ಕಲ್ವಾ ಸಾಕಲ್ವಾ ಅಂತ ಅಂದ್ಬಿಟ್ಟು ಮಾಡಿರೋದು. So chicken half K G ಇದು ಅಷ್ಟೇ, ಒಂದು ಗ್ಲಾಸ್ ಇದೆ ಅಷ್ಟೇ ರೈಸು, ಒಂದು ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ. ಸೊ ಇದು ನಾರ್ಮಲ್ಲು, ರುಚಿಗೆ ತಕ್ಕಷ್ಟು ಉಪ್ಪು ಅದು. ಸೊ ಒಗ್ಗರಣೆಗೆ ತುಪ್ಪ, ಇದು ಬೆಣ್ಣೆ ಕಾಯಿಸಿ ತುಪ್ಪ ಅಂತ ಹೇಳ್ತಾರಲ್ಲ, ಮನೇಲೆ ಮಾಡಿರೋದು, ಪಾಪುಗಂತ ಮಾಡಿದ್ದು. ಸೊ ಅದು ನಾವು ಗೀ ರೈಸ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ಎಣ್ಣೆ, ಮಾಮೂಲಿ ಆನಿಯನ್ನು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಖಾರ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ, ನಿಂಬೆಹಣ್ಣು. ಇದು ಗರಂ ಮಸಾಲ ಐಟಮ್ಸು, ಅಂದರೆ ಮಾಮೂಲಿ ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಮತ್ತು ಏಲಕ್ಕಿ, ಸೋಂಪು, ಮತ್ತು ಇದು ಪಲಾವ್ ಎಲೆ. ಸೋಂಪು ಒಂದು ಮಿಸ್ ಆಗಿದೆ, ಇವಾಗ ಆ್ಯಡ್ ಮಾಡ್ತೀನಿ ಅದನ್ನು. ಸೊ ಇದು ಟೊಮೊಟೊ, ಇದು ಆಪ್ಷನಲ್ಲು, ಬೇಕಾದ್ರೆ ಯೂಸ್ ಮಾಡಿ, ಇಲ್ಲಾಂದ್ರೆ ಇಲ್ಲ. ಸೊ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಒಂದರಿಂದ ಎರಡು ಸ್ಪೂನ್ ಸಾಕು, ಚಿಕ್ಕ ಚಿಕ್ಕ ಸ್ಪೂನು. ಸೊ ಇದು ಮೂರು ಥರ ಸೊಪ್ಪು, ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ ಇದೆ, ಇದರಲ್ಲಿ ಮೆಂತ್ಯ ಸೊಪ್ಪಿದೆ. ಸೊ ಸಾಕಿಷ್ಟೇ. ಸೊ ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿದ್ರೆ ನಾವು ಮತ್ತೊಂದು ಸರಿ ಏನು ಕಸೂರಿ ಮೆಂತ್ಯ ಆ್ಯಡ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಇವಾಗ ಕುಕ್ಕರ್ ಕಾದಿದೆ, ಸೊ ಇಲ್ಲಿಗೆ ನಾವು ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಹಾಂ ನೋಡಿ ಗೈಸ್, ಚಿಕನ್ನ ನಾವು ಮಾಮೂಲಿ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ವಾಶ್ ಮಾಡ್ಕೋಬೇಕು. ಯಾವುದೇ ಚಿಕನ್ ಆಗಿರಲಿ, ಯಾವುದೇ ನಾನ್ ವೆಜ್ ಐಟಮ್ಸ್ ಆಗಿರಲಿ, ಅರಿಶಿನ ಉಪ್ಪು ಹಾಕ್ಬಿಟ್ಟು ತೊಳ್ಕೊಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಮತ್ತು ಅಚ್ಕಾರದ ಪುಡಿ ಹಾಕಿ ನೆನೆಸಿರ್ಬೇಕು ಅಷ್ಟೇ. ಸ್ವಲ್ಪ ಖಾರ, ಉಪ್ಪು ಖಾರ ಹಿಡೀಲಿ ಅಂತ ಅಷ್ಟೇ, ಏನಿಲ್ಲ. ಸೊ ನೀರು ರೆಡಿಯಾಗಿದೆ, ಅಕ್ಕಿನೂ ಕೂಡ ರೆಡಿಯಾಗಿದೆ. ಸೊ ನಮ್ಮ ಹಸಿರು ರೈಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಇನ್ಸ್ಟೆಂಟ್ ಆಗಿ ಮಾಡೋ ಅಂಥದ್ದು. ಸೊ ಇಷ್ಟು ಈ ಥರ ನಮ್ಮ ಮಾತುಕತೆಗಳೆಲ್ಲ ಕಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದನ್ನ ಮಾತಾ ಮಾಡೋಕ್ಕೆ ಟ್ರೈ ಮಾಡಿದ್ರೆ. ಸೊ ಇವಾಗ ಸೆವೆನ್ಗೆ ಇನ್ನೂ ಟೆನ್ ಮಿನಿಟ್ಸ್ ಇದೆ. ಸೊ ಆರು ಐವತ್ತು ಇವಾಗ ಟೈಮು, ಈವ್ನಿಂಗು, ಬುಧವಾರ.
ಫಸ್ಟು ಕುಕ್ಕರ್ಗೆ ತುಪ್ಪ ಮತ್ತು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ನಾನು ಅಳತೆ ಯಾವ ಥರ ಹಾಕ್ಕೊಳ್ಳೋದು ಅಂತಂದರೆ, ಒಂದು ನಮ್ಮನೇಲಿ ಒಂದು ಚಿಕ್ಕದೊಂದು ಒಂದು ಚಿಕ್ಕದು ಕಾಫಿ ಕೊಡೋ ಗ್ಲಾಸ್ ಇರುತ್ತಲ್ಲ, ಸೊ ಅದರಲ್ಲಿ ಒಂದು ಗ್ಲಾಸು, ಅದು ಒಂದೂವರೆ ಒಂದೂವರೆ ಪಾವು ಅಕ್ಕಿಗೆ ಒಂದು ಗ್ಲಾಸ್ ಹಾಕ್ತೀವಿ. ಸೊ ಇದು ಒಂದು ಪಾವು ಇರೋದ್ರಿಂದ ಒಂದು ಮುಕ್ಕಾಲು ಚಿಕ್ಕದೊಂದು ಗ್ಲಾಸಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ಗರಂ ಮಸಾಲ ಐಟಮ್ಸು ಅಂದರೆ ಮಾಮೂಲಿ ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಮತ್ತು ಪಲಾವ್ ಎಲೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ. ಸೊ ಇದೊಂದೇ ನಮಗೆ ಖಾರಕ್ಕೆ ಇದೊಂದೇ ಇರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಇದಕ್ಕೆ ಬೇರೆ ಏನು ಖಾರ ಅದು ಯೂಸ್ ಮಾಡ್ತಾಯಿಲ್ಲ. ಇದು ಗೀ ರೈಸ್ ಅಂತ ಇರೋದ್ರಿಂದ ಆ್ಯಸ್ it is ನಮಗೆ ಹೊರಗಡೆ ಎಲ್ಲ ಬೀಗ್ರೂಟದಲ್ಲಿ ಯಾವ ರೀತಿ ನಮಗೆ ಗೀ ರೈಸ್ ಕೊಡ್ತಾರೆ, ಸೊ ಅದೇ ಥರ ಗೀ ರೈಸ್, ಅದಕ್ಕೆ ಚಿಕನ್ ಹಾಕಿರ್ತೀವಿ ಅಷ್ಟೇ, ಇನ್ನೇನಿಲ್ಲ. ಬೇಕಾದ್ರೆ ನೀವು ಪೆಪ್ಪರ್ ಪೌಡರ್ ಹಾಕೋಬೋದು. ಅದು ನಮಗೆ ಇಲ್ಲಿ ತುಂಬಾ ಈಸಿ ವೇನಲ್ಲಿ ಹೇಳ್ಕೊಡ್ತಾ ಇರೋದ್ರಿಂದ ನಾವು ಬರೀ ಹಸಿಮೆಣಸಿನ್ಕಾಯಿನೇ ಯೂಸ್ ಮಾಡಿದ್ದೀವಿ. ಜೊತೆಗೆ ಒಂದು ಪಾವ್ಗೆ ಎರಡರಂಗೆ ನಾವು ಈರುಳ್ಳಿ ಯೂಸ್ ಮಾಡೋದು ನಾನು ಯಾವಾಗಲೂ. ಸೊ ಮೀಡಿಯಮ್ ಸೈಜ್ ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ ತಕ್ಷಣವೇ ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಸೊಪ್ಪು ಇದು ಒಂದೇ ಪಾವು ಇರೋದ್ರಿಂದ ಸ್ವಲ್ಪ ಸಾಕು, ಒಂದು ಅರ್ಧ ಹಿಡಿಯಷ್ಟು. ಸೊ ಮೆಂತ್ಯ ಸೊಪ್ಪು ಚೆನ್ನಾಗಿ ಇಲ್ಲಿ ಇದೇ ಸ್ಟೇಜಲ್ಲಿ ಹುರಿಬೇಕು. ಒಬ್ಬೊಬ್ಬರು ಆಮೇಲೆ ಲಾಸ್ಟಲ್ಲಿ ಯೂಸ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಸೊ ಮೆಂತ್ಯ ಸೊಪ್ಪು ಮಾತ್ರ ಇವೆ ಒಗ್ಗರಣೆಗೆ ಎಣ್ಣೆಗೆ ಹಾಕಬೇಕು, ಆವಾಗಲೇ ಅದು ಕಹಿ ಬಿಡೋದು. ಇಲ್ಲಾಂದರೆ ಅದು ಕಹಿ ಥರ ಒಂಥರ ಸ್ಪ್ರೆಡ್ ಆಗೋ ಥರ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮೊದಲೇ ಹಾಕೊಬಿಡ್ಬೇಕು ಅದನ್ನು. ಸೊ ಅದಾದಮೇಲೆ ಚಿಕನ್ ಹಾಕೋತಾ ಇದ್ದೀನಿ. ಸೊ ನೀವು ಚಿಕನ್ ಹಾಕಿದ ಮುಂಚೆ ಶುಂಠಿ ಬೆಳ್ಳುಳ್ಳಿ ಹಾಕ್ಬೋದು ಪೇಸ್ಟು. ಸೊ ನಾನು ಫಸ್ಟು ಚಿಕನ್ನು ಫಸ್ಟ್ ಬೇಯ್ತಾ ಇರಲಿ ಅದ್ರ ಪಾಡ್ಗದು, ಆಮೇಲೆ ಬೇಕಾದ್ರೆ ಅದು ಆ್ಯಡ್ ಮಾಡೋಣ ಅಂತಂದ್ಬಿಟ್ಟು ನಾನು ಫಸ್ಟು ಚಿಕನ್ ಹಾಕ್ಕೊಬಿಟ್ಟೆ. ಸೊ ಅದನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ಸ್ವಲ್ಪ ನೀರು ಸುಂಡ್ಲಿ ಅಂತ ಅಂದ್ಬಿಟ್ಟು ಅಷ್ಟೇ ತೊಳೆದಿರ್ತೀವಲ್ಲ. ನಾನು ಯಾವಾಗಲೂ ಚಿಕನ್ ನಾನ್ ವೆಜ್ ಐಟಮ್ಸ್ ಎಲ್ಲನೂ ಉಪ್ಪು ಮತ್ತು ಅರಿಶಿನ ಹಾಕಿ ತೊಳೆದಿರಬೇಕು.
ಬೇಕಾದರೆ ಸ್ವಲ್ಪ ಅದು ನೆನೆಯೋಕ್ಕೆ ಉಪ್ಪು ಖಾರ ಹಾಕಿ ನೆನೆಯೋಕ್ಕೆ ಬಿಟ್ಟಿರಬೇಕು. ಸೊ ಚಿಕನ್ ಹಾಕಿದ್ಮೇಲೆ ಇನ್ನೊಂದು ರೌಂಡ್ ಸ್ವಲ್ಪ ಉಪ್ಪು ಸ್ಪ್ರೆಡ್ ಮಾಡಬೇಕು, ಯಾಕೆಂದರೆ ಉಪ್ಪಲ್ಲಿ ಅದು ಬೇಯ್ ಬೇಯಬೇಕು. ಸೊ ಉಪ್ಪು ಅರಿಶಿನದ ಪುಡಿ ಹಾಕ್ಕೊಂಡು ನಾವು ಅದನ್ನು ಬೇಯಕ್ಕೆ ಇಟ್ಕೊಬೋದು. ಸೊ ಒಂಚೂರು ಅದು ನೀರು ಸುಂಡ್ತಾ ಇದೆ ಅಂತ ಅಂದಾಗ ಆವಾಗ ನಾವು ನೋಡಿ ಅರಿಶಿನ ಹಾಕಬೇಕು. ಮೇನು ಉಪ್ಪು ಅರಿಶಿನ ಹಾಕಿ ಅದರಲ್ಲೇ ಅದು ಸ್ವಲ್ಪ ಬೇಯಬೇಕು. ಒಬ್ಬರು ತುಂಬಾ ಬೇಗ ಮಾಡ್ತೀವಿ ಅಂತಂದರೆ ಕುಕ್ಕರ್ ಬೇಗ ಮುಚ್ಚಿಬಿಟ್ರೆ ಟೇಸ್ಟ್ ಇರೋಲ್ಲ. ಸೊ ನಾವು ಮೇನ್ ಪ್ರೊಸೀಜರ್ ಎಷ್ಟಿರುತ್ತೆ, ಎಷ್ಟೋ ತನಕ ಅದು ಕುಕ್ಕರಲ್ಲಿ ಇರಬೇಕು, ಎಷ್ಟೋ ತನಕ ಫ್ರೈ ಮಾಡಬೇಕು ಅಷ್ಟೇ ಮಾಡಬೇಕಾಗುತ್ತೆ. ಇನ್ನು ಬೇಕಾದ್ರೆ ರುಬ್ಬೋದು ಅವನ್ನೆಲ್ಲ ಕಡಿಮೆ ಮಾಡ್ಬೋದು ಹೊರತು ಈ ಫ್ರೈ ಮಾಡೋದ್ರಲ್ಲಿ ನಾವು ಟೈಮ್ ಕಡಿಮೆ ಮಾಡೋಕ್ಕಾಗಲ್ಲ. ಅದಕ್ಕೆ ಎಷ್ಟೊತ್ತು ಬೇಕೋ ಅಷ್ಟೇ ಕೊಡಬೇಕು. ಸೊ ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಸಾಕು, ಜಾಸ್ತಿ ಘಾಟೇನು ಬೇಡ ಅಂತಂದರೆ. ಇಲ್ಲ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಇನ್ನೂ ಮಸಾಲೆ ಥರ ಅಂತಂದರೆ ನೀವು ಒಂದೂವರೆ ಸ್ಪೂನ್ ಹಾಕೋಬೋದು, ಸಾಕು ಒಂದು ಸ್ಪೂನ್ ಅಂತ ಅನಿಸುತ್ತೆ. ಇದು ಮನೇಲೇ ಮಾಡಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಯಾವಾಗಲೂ ಮನೇಲೇ ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಒಟ್ಟಿಗೆ ತಂದಾಗ ಒಂದು ಸರಿ ಮಾಡಿಟ್ಬಿಡೋದು. ಸೊ ಅದೇ ನಮ್ಗೆ almost one month near near ಬರುತ್ತೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೇ ಗೊತ್ತಿರುತ್ತಲ್ವ, ಅದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡಿ. ಅದಾದಮೇಲೆ ಟೊಮೊಟೊ ಚಾಪ್ ಮಾಡಿರೋದು ಇದನ್ನೆಲ್ಲ ಅದೇ ಹೇಳಿದ್ನಲ್ಲ, ರುಬ್ಬೋದು ಆದಷ್ಟು ಅವಾಯ್ಡ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಸಣ್ಣಕ್ಕೆ ಹೆಚ್ಕೊಂಡು ಹಾಕೋಬೋದು. ಟೊಮೊಟೊ ಬೇಕಾದ್ರೆ ಸ್ಕಿಪ್ ಮಾಡಿದ್ರು ಮಾಡ್ಬೋದು, ಬೇಕಾದ್ರೆ ಲಾಸ್ಟ್ ಒಂದು ನಿಂಬೆಹಣ್ಣು ಹೊಡೆದ್ರೆ ಮುಗೀತು. ಇದು ತುಂಬಾ ಈಸಿ ಮೆಥಡಲ್ಲಿ ಮಾಡ್ತಾಯಿರೋದು. ಸೊ ಅದು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿಟ್ಬಿಡ್ಬೇಕು. ಅದು ಚೆನ್ನಾಗಿ ಒಂಚೂರು ಕುದಿದ ಮೇಲೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಾದಮೇಲೆ ನಾವು ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿ, ಅಕ್ಕಿನ ನೀವು ನೀರು ಹಾಕಿ ನೀರು ಕುದಿಯುವಾಗೂ ಆ್ಯಡ್ ಮಾಡ್ಬೋದು. ಸೊ ಈ ಸ್ಟೇಜಲ್ಲೂ ಮಾಡ್ಬೋದು, ಅದೇ ಒಂಥರ ಟೇಸ್ಟು ಸಪ್ರೇಟಾಗಿ ಬರುತ್ತೆ ಪಲಾವ್ ಥರ. ಇದೊಂಚೂರು ಬಿರಿಯಾನಿ ಟೈಪ್ ಬರುತ್ತೆ ಅಷ್ಟೇ. ಸೊ ಫಸ್ಟ್ ಅಕ್ಕಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋದಷ್ಟೇ, ಅದೇನು ಫ್ರೈ ಮಾಡಬೇಕು ಅಂತೇನಿಲ್ಲ, ಜಸ್ಟ್ ಒಂದು ಮಿಕ್ಸ್ ಕೊಡಬೇಕು. ಸೊ ಮಿಕ್ಸ್ ಮಾಡಾದಮೇಲೆ ನಾವು ಆಲ್ರೆಡಿ ಮೊದಲೇ ಕು ನೀರು ಬಿಸಿಯಾಗಿ ಇಟ್ಕೋಬೇಕು. ಬರೀ ಸ್ವಲ್ಪ ಒಂದು ನೀರು ಬಿಸಿ ನೀರು ಥರ ಆದರೆ ಸಾಕು, ಜಾಸ್ತಿ ಏನು ಕುದಿಯೋ ಥರದ್ದು ಹಾಕ್ಬಾರ್ದು. ಸೊ ಅದಕ್ಕೆ ನೀರು ಎಷ್ಟು ಬೇಕು ಅಂತ ನೋಡ್ಕೋಬೇಕು. ನಾನು ಒಂದು ಪಾವು ಅಕ್ಕಿಗೆ ನೋಡಿ ನಿಂಬೆಹಣ್ಣು ಹಾಕಿದ್ದೀನಿ ಇಲ್ಲೇ. ಸ್ವಲ್ಪ ಒಂದೇ ಟೊಮೊಟೊ ಹಾಕಿರೋದ್ರಿಂದ ಒಂದು ಅರ್ಧ ನಿಂಬೆಹಣ್ಣು ಹಾಕೋಬೋದು. ಅದರಿಂದ ರೈಸು ಕೂಡ ಉದುದ್ರಾಗುತ್ತೆ. ಗೀ ರೈಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಹೆಸ್ರಿಗೆ ತಕ್ಕಂಗೆ ಇರಬೇಕು ಅದು, ಮತ್ತು ವೈಟ್ ಇರಬೇಕು ಅದು ರೈಸು ಆದಷ್ಟು ಗೀ ರೈಸ್ ಅಂತಂದರೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಪಾವು ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒನ್ ಟು ಡಬಲ್ ಹಾಕ್ತಾಯಿಲ್ಲ, ಯಾಕೆಂದರೆ ಮುದ್ದೆ ಥರ ಆಗ್ಬಿಡುತ್ತೆ ಅಂತ ಒಂದು ಅರ್ಧ ಗ್ಲಾಸ್ ಕಮ್ಮಿನೇ ಹಾಕ್ತಾಯಿದ್ದೀನಿ. ಒಂದು ಪಾವು ಅಕ್ಕಿಗೆ ಒಂದೂವರೆ, ಯಾಕೆಂದರೆ ನಾನು ಪಾವಲ್ಲಿ ಅಳತೆ ಮಾಡೋದು, ಗ್ಲಾಸಲ್ಲಿ ಮಾಡೋಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆ ಪಾವು ಸ್ವಲ್ಪ ಒಂದು ದೊಡ್ಡ ಸೈಜೇ ಇರುತ್ತಲ್ವ, ಸೊ ಅದಕ್ಕೋಸ್ಕರನೇ ಒಂದಕ್ಕೆ ಒಂದೂವರೆ ಅಷ್ಟೇ. ಬೇಕಂದರೆ ಒಂದು ಒಂಚೂರು ಕೊಸರಿಗೆ ಒಂಚೂರು ಹಾಕೋಬೋದು ಹೊರತು ಅದಕ್ಕಿಂತ ಜಾಸ್ತಿ ಹಾಕಬಾರ್ದು, ಇಲ್ಲಾಂದರೆ ಮುದ್ದೆ ಥರ ಆಗ್ಬಿಡುತ್ತೆ. ನಮಗೆ ಉದುದ್ರಾಗಿರೋಕ್ಕೆ ಉದುದ್ರಾಗಿರೋದು ಇಷ್ಟ. ಸೊ ಅದಕ್ಕೋಸ್ಕರ ನೋಡಿ, ಈಗ ಫಸ್ಟ್ ನೀರು ಹಾಕಿದ ತಕ್ಷಣ ಮುಚ್ಚಿಬಿಡ್ಬಾರ್ದು, ಅದು ಕುದಿಯೋ ತನಕ ಬಿಡಬೇಕು. ಸೊ ನೀವು ಆಗ ಮುಚ್ಚಳ ಮುಚ್ಚಿ ಕುದಿಸ್ಬೇಕು. ಕುದೀತಾ ಇರಬೇಕಾದ್ರೆ ನಾವು ಉಪ್ಪೆಲ್ಲ ಹಾಕ್ಕೊಂಡು ಅರಳುಪ್ಪು ಹಾಕಿದ್ರೆ ಬೆಸ್ಟು. ಸೊ ಅದಾದಮೇಲೆ ನೀವು ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಪುದೀನ ನೀವು ಫ್ರೈ ಮಾಡೋಕ್ಕೆ ಹಾಕೋಬೋದು, ಇಲ್ಲಾಂದರೆ ಈ ಸ್ಟೇಜಲ್ಲಾದರೂ ಹಾಕ್ಬೋದು, ಅದೇನು ಪರವಾಗಿಲ್ಲ. ಬಟ್ ಮೆಂತ್ಯ ಸೊಪ್ಪು ಮಾತ್ರ ಫ್ರೈ ಹಾಕುವಾಗಲೇ ಅದರಲ್ಲೂ ಸ್ಟಾರ್ಟಿಂಗೇ ಹಾಕಬೇಕಾಗುತ್ತೆ. ಸೊ ಕೊತ್ತಂಬರಿ ಪುದೀನ ಸೊಪ್ಪೆಲ್ಲ ಆದಮೇಲೆ ಸೊ ಕುದೀತಾ ಇದೆ. ಸೊ ಇವಾಗ ಈ ಸ್ಟೇಜಲ್ಲಿ ಮುಚ್ಬೋದು. ನಾನು ಮುಚ್ಚೋಕ್ಕಿಂತ ಮುಂಚೆ ಅದನ್ನು ಚಾಕು ಹಚ್ಚೋದ್ರ ಮೊದಲಿಂದ ರೂಢಿ ನಮ್ಮ ಮನೇಲಿ ನಾನ್ ವೆಜ್ ಐಟಮ್ಸ್ ಮಾಡಿದ್ರೆ. ಆ್ಯಕ್ಚುಲಿ ಇದಕ್ಕೆ ಕುಡುಗೋಲು ಹಚ್ತಾರೆ, ಇವಾಗ ಕುಡುಗೋಲೆಲ್ಲ ಸಿಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಚಾಕು ಹಚ್ಬಿಡೋದು, ಕಾಯಿಸ್ಬಿಟ್ಟು ಸುಮ್ಮನೆ ಇಳಿ ತೆಗ್ದಂಗೆ ಒಂಥರ ದೃಷ್ಟಿ ಆದಂಗೆ ಆಗಿರುತ್ತೆ. ನಾವು ಹೊರಗಡೆಯಿಂದ ತಂದಿರ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರನೇ ಈ ಥರ ಮಾಡೋದು. ಮೊದಲಿಂದನೂ ಇದೊಂದು ರೂಢಿ. ಅದಕ್ಕೋಸ್ಕರ ನಾವು ನಮ್ಮ ಮನೇಲಿ ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದು, ಆಗಲೇ ಹೇಳ್ಕೊಟ್ಟಿರೋದಕ್ಕಿಂತ ಅವ್ರು ಯಾವುದನ್ನೂ ಜೊತೆಗೆ ಕೂರಿಸ್ಕೊಂಡು ಹೇಳ್ಕೊಟ್ಟಿಲ್ಲ, ನಾವೇ ನೋಡ್ತಾ ನೋಡ್ತಾ ನಮಗೆ ಗೊತ್ತಿರುತ್ತಲ್ವ. ಸೊ ಆ ಥರ. ಸೊ ಒಂದು ಸರಿ ಇಳಿ ತೆಗೆದು ಒಂದು ಮೂರು ಸರಿ ಹಿಂಗೆ ಹಚ್ಬಿಟ್ರೆ ಮುಗೀತು. ಅವಾಗೊಂದು ದೃಷ್ಟಿ ಹೋಗುತ್ತೆ ಅಂತ ಅಷ್ಟೇ. ಅದು ಮಾಡಿದ್ರೆ ಬೆಸ್ಟು. ಯಾಕಂದರೆ ಮನೇಲಿ ಮಕ್ಕಳು ಮತ್ತು ನಾವು ಅಷ್ಟೇ, ನಮಗೂ ಆದರೂ ಅಷ್ಟೇ ಅಷ್ಟೇ ತಾನೇ. ಸ್ವಲ್ಪ ಕೇರ್ಫುಲ್ಲಾಗಿ ಊಟ ತಿಂಡಿ ವಿಷಯದಲ್ಲಿ ಕೇರ್ಫುಲ್ಲಾಗಿರಬೇಕು. ತಿಂದಿದ್ದ ತಕ್ಕಾಗ ಅದು ಡೈಜೆಸ್ಟ್ ಆಗಿ ನಮಗೆ ಅದು ಸಮಾಧಾನ ಆಗಬೇಕು. ಸೊ ಆ ಥರ. ಸೊ ಈಗ ಕುದಿಯೋ ಸ್ಟೇಜಲ್ಲಿ ಅದನ್ನು ಮುಚ್ಬಿಡೋಣ, ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಬೇಕು. ಸೊ ನಾವು ಯಾವಾಗಲೂ ಕುಕ್ಕರ್ ಕ್ಲೋಸ್ ಮಾಡಬೇಕಾದ್ರೆ ರಿಂಗೆಲ್ಲ ಒಬ್ಬೊಬ್ರು ಹಂಗೆ ಬಿಟ್ಬಿಡ್ತಾರೆ. ಮತ್ತು ಅದನ್ನು ಕುಕ್ಕರ್ ವಿಷಲಲ್ಲಿ ಏನಾರು ಇದು ಸಿಕ್ಕಾಕೊಂಡಿದ್ಯಾ, ಕಸ ಇದೆಯಾ ಅಂತ ನೋಡಬೇಕು.
ಒನ್.
ನೋಡಿ ನೋಡಿ ಒಂದೇ ಕೂಗು ನಾನು ಕೂಗಿಸ್ತಾ ಇರೋದು, ಯಾಕೆಂದರೆ ಆಲ್ರೆಡಿ ಅದು ಆಲ್ರೆಡಿ ಏನು ಚಿಕನ್ ಎಲ್ಲ ಬೆಂದಿತ್ತು.
ಹಾಯ್ ಗಾಯ್ಸ್, ನೋಡಿ ಕುಕ್ಕರು ಕೂಗಿದೆ, ಇವಾಗ ಬರೀ ಅದು ಆರ್ಬೇಕಷ್ಟೇ. ಸೊ ಟೈಮಿಂಗ್ಸ್ ಹೇಳಿದ್ನಲ್ಲ, ಸಿಕ್ಸ್ ಫಿಫ್ಟಿ ಇತ್ತು. ಸೊ ಇವಾಗ ಸೆವೆನ್ ಟೆನ್. ಸೊ ನಮ್ಮ ಮಾತುಕತೆ ಅದು ಇದು ಎಲ್ಲ ನಿಲ್ಲಿಸಿದ್ರು ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಸೊ ಅದಕ್ಕೆ ಇದು ಇನ್ಸ್ಟೆಂಟಾಗಿ ಬಿರಿಯಾನಿ ಮಾಡಬೇಕು ಅಂತಂದವರು ಇದನ್ನು ಟ್ರೈ ಮಾಡ್ಬೋದು. ಚಿಕನ್ ಗೀ ರೈಸ್ ಅಂತ ಇದೇ ಬೇರೆ ಥರ ಟೇಸ್ಟ್ ಬರುತ್ತೆ, ತುಂಬಾ ಮೈಲ್ಡಾಗಿ ಬರುತ್ತೆ, ಘಾಟ್ ಬರಲ್ಲ, ಆ ಥರ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಆಗದೇ ಇದ್ದವ್ರಿಗೆ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಬೇಕು ಅಂದರೆ ಇದಕ್ಕೆ ಬೇಕಾದ್ರೆ ಒಂದು ಚಿಕನ್ ಬಿರಿಯಾನಿ ಪೌಡ್ರ್ ಸಿಗುತ್ತೆ ನೋಡಿ, ತೇಜು ಚಿಕನ್ ಬಿರಿಯಾನಿ, ಅದೊಂದು ಆ್ಯಡ್ ಮಾಡಿಕೊಂಡ್ರು ನಿಮಗೆ ಫುಲ್ ಸ್ವಲ್ಪ ಘಾಟ್ ಟೇಸ್ಟು ಬರುತ್ತೆ. ಸೊ ಎರಡು ಆಪ್ಷನಲ್ಲಿ ಏನು ಬೇಕಾದರೂ ಮಾಡ್ಬೋದು. ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡೋಣ guys. Bye, take care. Bye ಮಾಡೋಣ,
Bye.
Take care.
ನೋಡಿ, ಚಿಕನ್ ತಂದಾಗ ನಾನು ಸ್ವಲ್ಪ ಎಕ್ಸ್ಟ್ರಾ ಒಂದು ಪೀಸ್ಗಳು ಎತ್ತಿಟ್ಬಿಡ್ತೀನಿ. ಇದು ಮೂಳೆ ಥರದ್ದು ಆ ಥರದ್ದನ್ನು ಅದೆಲ್ಲನೂ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿ ಕಬಾಬ್ ಥರ ಆಯಿಲ್ಗೆ ಎಣ್ಣೆಗೆ ಹಾಕೊಟ್ಬಿಡೋದು, ಅಥವಾ ಹಂಗೇನೆ ಆಯಿಲ್ ಫ್ರೈ ಮಾಡಿ ಮಾಡ್ಬೋದು. ಆಯಿಲ್ ಕಡಿಮೆ ಬೇಕು ಅಂದರೆ ನಾವು ನಾರ್ಮಲಾಗಿ ಫ್ರೈ ಮಾಡಿ ಪೆಪ್ಪರ್ ಮತ್ತು ಸಾಲ್ಟ್, ಪೆಪ್ಪರ್ ಅಥವಾ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಪಾಪು ಕೊಟ್ಬಿಟ್ರೆ ಅವಳು ತಿಂತಾ ಇರ್ತಾಳೆ. ಇನ್ನು ಅಡುಗೆ ಆಗೋ ತನಕ ಪಾಪ ಮಕ್ಕಳೆಲ್ಲ ಹಂಗೆ ಇರಲ್ಲ ಅಲ್ವಾ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಓ ಚಿಕನ್ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಬಂದುಬಿಡ್ತಾರೆ. ಸೊ ಅದಕ್ಕೋಸ್ಕರನೇ ಅವಳಿಗೆ ಅಂತ ಸ್ಟಾರ್ಟಿಂಗೇ ಎತ್ತಿಟ್ಕೊ ಎತ್ಕೊಟ್ಬಿಡೋದು. ಸೊ ಆವಾಗ ಅವಳು ತಿಂತಾ ಇರ್ತಾಳೆ. ಮಧ್ಯದಲ್ಲಿ ನಾವು ಬೇಕಾದರೆ ಒಂಚೂರು ಟೇಸ್ಟ್ ನೋಡ್ಬೋದು.
ಸೊ ನೋಡಿ ಇವಾಗ ಇದು ಕುಕ್ಕರ್ ಕೂಗಿದೆ. ನಾನು ಒಂದೇ ವಿಷಲ್ ಹೊಡ್ಸಿದ್ದು, ಯಾಕಂದರೆ ಚೆನ್ನಾಗಿ ಅದು ಕುದ್ದಿದ್ದಿತ್ತು ಮತ್ತು ಚಿಕನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಎರಡು ಹೊಡ್ಸ್ಬಿಟ್ರಂತೂ ಅದು ಮುದ್ದೆ ಥರ ಒಂಚೂರು ಆಗ್ಬಿಡುತ್ತೆ. ನನಗಂತೂ ಆ ಥರ ಇಷ್ಟ ಇಲ್ಲ. ಸೊ ಈ ಕನ್ಸಿಸ್ಟೆನ್ಸಿಗೆ ನನಗಿಷ್ಟ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ, ಲೈಟಾಗಾಗಿದೆ. ಅರಿಶಿನ ಹಾಕಿರೋ ಅರಿಶಿನ ಪುಡಿ ಹಾಕಿರೋದಕ್ಕೆ ಸ್ವಲ್ಪ ಯೆಲ್ಲೋಯಿಶ್ ಕಾಣಿಸ್ತದೆ, ಇಲ್ಲಾಂದರೆ ಫುಲ್ ವೈಟ್ ಕಾಣುತ್ತೆ. ಸೊ ಚಿಕನ್ ಐಟಮ್ಸ್ ಅಂದಮೇಲೆ ಅರಿಶಿನ ಪುಡಿ ಇರಲೇಬೇಕಲ್ವ. ಸೊ ಅದಕ್ಕೋಸ್ಕರ ನೋಡಿ ತುಂಬ ಚೆನ್ನಾಗಾಗಿತ್ತು ನಿಜವಾಗ್ಲೂ. ಈಸಿಯಾಗಿ ಮಾಡ್ಕೋಬೋದು ಇದು ಚಿಕನ್ ಗೀ ರೈಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಅಷ್ಟೇ. ಸೊ ಚಕ್ಕೆ ಲವಂಗ, ಮೆಣಸು, ಏಲಕ್ಕಿ ಹಾಕ್ತಾ ಹೋಗಬೇಕು.
ನೋಡಿ ಚಿಕನ್ ಗೀ ರೈಸು ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಫುಲ್ ಲೈಟಾಗಿ ಮೈಲ್ಡಾಗಿ ಚೆನ್ನಾಗಾಗಿದೆ.
ಒಂದೆರಡು ಸ್ಪೂನ್ ಹಾಕ್ತೀನಿ ನಾನು. ನಾನಿಲ್ಲಿ ಹಾಫ್ ಕೆ ಜಿ chicken use ಮಾಡ್ತಾ ಇದ್ದೀನಿ.
ತುಂಬಾ ಏನು ಘಾಟಿಲ್ಲ, ಮಸಾಲೆ ಥರ ಅಂತ ಅನ್ಸಲ್ಲ, ಎದೆ ಉರಿ ಅಂತ ಅನ್ಸಲ್ಲ, ಅಷ್ಟು ಮೈಲ್ಡಾಗಿದೆ.
ಸೊ ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಬೇಕು, ಹಾಗೆ ಹಾಕಿದ್ರೆ ಸಿಡಿಯುತ್ತೆ ಮತ್ತು ಫ್ಲೇವರು ಚೆನ್ನಾಗಿ ಬರಲ್ಲ.
ಲೆಗ್ ಪೀಸ್ ಹಾಕ್ತೆ.
ಅದಕ್ಕೋಸ್ಕರ ಒಂದು ಚಿಕ್ಕ ತುಂಡು ಶುಂಠಿ ಯಾವಾಗಲೂ ಕೂಡ.
ಅನು ಹಾಂ ನೋಡಿದ್ರೆ ಗೈಸ್, ಇವತ್ತು ಏನೋ ಚಿಕನ್ ಗೀ ರೈಸ್ ಎಷ್ಟು ಚೆನ್ನಾಗಾಗಿತ್ತು ಅಂತ ನೋಡಿ, ತುಂಬ ಚೆನ್ನಾಗಾಗಿದೆ. ಬೇಕಾದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಬೇಕಾದರೆ ತುಪ್ಪ ಮಿಕ್ಸ್ ಮಾಡಿ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ದೊನ್ನೆ ಬಿರಿಯಾನಿ ಮಾಡಿದ್ವಲ್ಲ ಆ ಥರ. ಸೊ ಇದು ನಾನು ಆವಾಗಲೇ ಹಾಕಿರೋದ್ರಿಂದ ಮತ್ತೆ ಜಾಸ್ತಿ ಆಯಿಲ್ ಆಗೋದು ಬೇಡ ಅಂತ. ಯಾಕೆಂದರೆ ಚಿಕನ್ನ ನಾನು ತರಿಸಿದ್ರೆ ಏನು ಸ್ಕಿನ್ ಔಟ್ ಮಾಡಿಸಲ್ಲ, ವಿತ್ ಸ್ಕಿನ್ನೇ ಇರುತ್ತೆ. ವಿತ್ ಸ್ಕಿನ್ ಇದ್ರೇ ನಮಗಿಷ್ಟ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರ ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕೋದು, ಅದೇ ಆಯಿಲ್ ಬಿಡುತ್ತಲ್ಲ ಅಂತ. ಸೊ ತುಂಬ ಚೆನ್ನಾಗಾಗಿದೆ ಟೇಸ್ಟು. ಮತ್ತು ಅನ್ನನೂ ಅಷ್ಟೇ ಜಾಸ್ತಿ ಮೆತ್ತಗೆ ಮುದ್ದೆ ಥರ ಆಗಿಲ್ಲ. ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು ಹಾಕಿರೋದು ಅಷ್ಟೇ. ಸೊ ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ತಿನ್ನು ಬೇಕಾ ಮಮ್ಮು ತಿನ್ನು.
ತುಂಬಾ ಮೈಲ್ಡಾಗಿ ಚೆನ್ನಾಗಾಗಿದೆ.
ಹೊಡಿತೀನ ನೀನು ಇದೆಲ್ಲ ಮುಟ್ಟಿದ್ರೆ ನೀನು.
ಚಿಕನ್ ಅಷ್ಟೇ ಫುಲ್ ಸಾಫ್ಟಾಗಿದೆ.